ಮಾನ್ಯ ಮುಖ್ಯಮಂತ್ರಿಗಳು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಇವತ್ತು ಪೆಟ್ರೋಲ್ ಡೀಸೆಲ್ ಇವತ್ತು ಇಂಥದ್ದನ್ನು ಕೂಡ ಹೆಚ್ಚು ಮಾಡಿ ರೈತರಿಗೂ ಅನ್ಯಾಯ ಮಾಡಿದ್ದೀರಿ ಸಾಮಾನ್ಯ ಜನರಿಗೂ ಕೂಡ ಹೊರ ಹಾಕಿದ್ದೀರಿ ತಕ್ಷಣ ನಿರ್ಧಾರದಿಂದ ಇಂಥ ಇವತ್ತು ರಾಜ್ಯವ್ಯಾಪ್ತಿ ಹೋರಾಟವನ್ನು ಮಾಡ್ತಿದ್ದೇವೆ ಮುಂದಿನ ಕೂಡ ಹೋರಾಟ ಮಾಡ್ತೇವೆ ಯಾವುದೇ ಕಾರಣಕ್ಕೂ ನಿಮ್ಮ ಲಾಟಿಗೂ ಎದುರೋದಿಲ್ಲ ಇವತ್ತು ಜನಸಾಮಾನ್ಯರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಹದಿನೈದು ಕೂಡ ಇದೆ ಈಷ್ಟ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಾವು ಜನಾಂದೋಲನ ಮಾಡಿರುತ್ತೇವೆ ಮಿಷನ್ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಪರಿಣಾಮ ಎಲ್ಲಾ ಬೆಲೆಗೆ ಏರಿಕೆ ನಿರ್ಣಯವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಜೊತೆಗೇನೆ ಬಸ್ತರ ಏರಿಕೆ ಮಾಡಿದ್ರು ಬಸ್ತರ ಜೊತೆಗೆ ನೀರಿನ ದರ ಏರಿಕೆ ಮಾಡ್ತಾ ಇದ್ದಾರೆ ಈ ರೀತಿ ಎಲ್ಲಾ ಬೆಲೆಗಳು

ಎಲ್ಲ ಎಲ್ಲ ದರಗಳ ಏರಿಕೆಗೆ ಮುಂದಾಗಿದೆ ಜನವಿರೋಧಿ ನೀತಿ ಸರ್ವಾಧಿಕಾರಿ ನೀತಿ ಶಾಂತಿಯುತವಾಗಿ ಸೈಕಲ್ ನಲ್ಲಿ ಹೋಗೋದಕ್ಕೂ ಬಿಡದೆ ಇರ್ತಕ್ಕಂಥ ಸರ್ವಾಧಿಕಾರಿ ನೀತಿ ವಿರುದ್ಧ ನಮ್ಮ ಹೋರಾಟ ಇದೆ ಈ ಜನ ವಿರೋಧಿ ನೀತಿಯನ್ನ ಹಿಂತೆಗೆಸ್ಕೊಳ್ಳೋರ್ಗೂ ನಾವು ವಿಧಾನಸಭೆ ಒಳಗೆ ವಿಧಾನಸಭೆ ಹೊರಗೆ ಹೋರಾಟ ಜನಾಭಿಪ್ರಾಯವನ್ನು ರೂಪಿಸ್ತೇವೆ ಈ ಸರ್ಕಾರ ಇಂಧನ ಬೆಲೆ ಹೆಚ್ಚಳ ಮೂಲಕ ನೀರಿನ ಬೆಲೆ ಹೆಚ್ಚಳ ಮೂಲಕ ಹೆಚ್ಚು ಶಕ್ತಿ ದರ ಹೆಚ್ಚಳ ಮೂಲಕ ಜನವಿರೋಧಿಯಾಗಿ ಘೋಷಣೆ ಮಾಡ್ತಾ ಇದೆ ಜನವಿರೋಧಿ ನೀತಿ ಸರ್ಕಾರ ಇವತ್ತು ಜನ ವಿರೋಧಿ ನೀತಿಗಳನ್ನು ಏನು ಮಾಡ್ತಾ ಇದ್ದಾರೆ ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ನಮ್ಮ ಹೋರಾಟವನ್ನು ಹತ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಇವತ್ತು ಪೆಟ್ರೋಲ್ ಡೀಸೆಲ್ ಇವತ್ತು ಇಂಥ ಬರಗಾಲದ ಸಂದರ್ಭ ಕೂಡ ಹೆಚ್ಚು ಮಾಡಿ ಈಗ ಮೆಟ್ರೋ ಮಿಷಿನ್ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಪರಿಣಾಮ ಎಲ್ಲಾ ಬೆಲೆಗೆ ಏರಿಕೆ ನಿರ್ಣಯವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ ಈಗ ಬಸ್ತ್ರ ಏರಿಕೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಜೊತೆಗೇನೆ ಬಸ್ತರ ಏರಿಕೆ ಮಾಡೋದು ಬಸ್ತರ ಜೊತೆಗೆ ನೀರಿನ ದರ ಏರಿಕೆ ಮಾಡ್ತಾ ಇದ್ದಾರೆ ಈ ರೀತಿ ಎಲ್ಲ ಬೆಲೆಗಳು

ಎಲ್ಲ ಎಲ್ಲಾ ದರಗಳ ಏರಿಕೆಗೆ ಮುಂದಾಗಿದೆ ಜನವಿರೋಧಿ ನೀತಿ ಸರ್ವಾಧಿಕಾರಿ ನೀತಿ ಶಾಂತಿಯುತವಾಗಿ ಸೈಕಲ್ ನಲ್ಲಿ ಹೋಗೋದಕ್ಕೂ ಬಿಡದೇ ಇರ್ತಕ್ಕಂಥ ಸರ್ವಾಧಿಕಾರಿ ನೀತಿ ವಿರುದ್ಧ ಇದೆ ಈ ಜನವಿರೋಧಿ ನೀತಿ ಹೆಚ್ಚಳ ಮೂಲಕ ಜನವಿರೋಧಿಯಾಗಿ ವರ್ತನೆ ಮಾಡ್ತಾ ಇದೆ ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕಿತಿಗಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಜನ ವಿರೋಧಿ ನೀತಿಗಳನ್ನೇನು ಮಾಡ್ತಾ ಇದ್ದಾರೆ ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ನಮ್ಮ ಹೋರಾಟವನ್ನು ಹತ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಇವತ್ತು ಪೆಟ್ರೋಲ್ ಡೀಸೆಲ್ ಇವತ್ತು ಇಂಥ ಬರಗಾಲದ ಸಂದರ್ಭಗಳು ಕೂಡ ಹೆಚ್ಚು ಮಾಡಿ ರೈತರಿಗೂ ಅನ್ಯಾಯ ಮಾಡಿದ್ದೀರಿ ಸಾಮಾನ್ಯ ಜನರಿಗೂ ಕೂಡ ಹೊರ ಹಾಕ್ತಿದ್ದೀರಿ ತತ್ತಕ್ಷಣ ನಿರ್ಧಾರದಿಂದ ಹಿಂಪತ್ಕೊಳ್ಬೇಕು ಇವತ್ತು ರಾಜ್ಯವ್ಯಾಪ್ತಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಮುಂದಿನ ಕೂಡ ಹೋರಾಟ ಮಾಡ್ತೇವೆ ಯಾವುದೇ ಕಾರಣಕ್ಕೂ ನಿಮ್ಮ ಲಾಟಿಗೂ ಎದುರೋದಿಲ್ಲ ಇತ್ತು ಜನಸಾಮಾನ್ಯರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಹಕ್ಕು ಪ್ರಶ್ನೆ ಇದೆ ಈ ದುಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಜನಾಂದೋಲನ ಮಾಡಿರುತ್ತೇವೆ ಈಗ ಪೆಟ್ರೋಲ್ ಮಿಷಿನ್ ಡೀಸೆಲ್ ಬೆಲೆ ಏರಿಕೆ ಪರಿಣಾಮ ಎಲ್ಲ ಬೆಲೆಗೆ ಏರಿಕೆ ನಿರ್ಣಯವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ ಈಗ ಬಸ್ತ ಬಸ್ತರ ಏರಿಕೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಜೊತೆಗೇನೆ ವಸ್ತ್ರ ಏರಿಕೆ ಮಾಡಿದ್ರು ವಸ್ತ್ರ ಜೊತೆಗೆ ನೀರಿನ ದರ ಏರಿಕೆ ಮಾಡ್ತಾ ಇದ್ದಾರೆ ಈ ರೀತಿ ಎಲ್ಲ ಬೆಲೆಗಳು ಎಲ್ಲ ಬೆಲೆಗಳಿಕ್ಷೆ ಎಲ್ಲ ಎಲ್ಲಾ ದರಗಳ ಏರಿಕೆಗೆ ಮುಂದಾಗಿದೆ ಜನವಿರೋಧಿ ನೀತಿ ಸರ್ವಾಧಿಕಾರಿ ನೀತಿ ಶಾಂತಿಯುತವಾಗಿ ಸೈಕಲ್ನಲ್ಲಿ ಹೋಗೋದಕ್ಕೂ ಬಿಡದೆ ಇರತಕ್ಕಂತ ಸರ್ವಾಧಿಕಾರಿ ನೀತಿ ವಿರುದ್ಧ ನಮ್ಮ ಹೋರಾಟ ಇದೆ ಈ ಜನ ವಿರೋಧಿ ನೀತಿಯನ್ನ ಹಿಂತೆಗೆದುಕೊಳ್ಳೋವರೆಗೂ ನಾವು ವಿಧಾನಸಭೆ ಒಳಗೆ ವಿಧಾನಸಭೆ ಹೊರಗೆ ಹೋರಾಟ ಜನಾಭಿಪ್ರಾಯವನ್ನು ರೂಪಿಸ್ತೇವೆ ಈ ಸರ್ಕಾರ ಇಂಧನ ಬೆಲೆ ಹೆಚ್ಚಳ ಮೂಲಕ ನೀರಿನ ಬೆಲೆ ಹೆಚ್ಚಳ ಮೂಲಕ ವಿದ್ಯುತ್ ಶಕ್ತಿ ನಿರ್ಧಾರ ಹೆಚ್ಚಳ ಮೂಲಕ ಜನವಿರೋಧಿಯಾಗಿ ವರ್ತನೆ ಮಾಡ್ತಾ ಇದೆ ಜನವಿರೋಧಿ ಸರ್ಕಾರಕ್ಕೆ ನೀತಿಗಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೋರಾಟವನ್ನು ಮಾಡ್ತಾ ಇದ್ದೇವೆ ನಮ್ಮ ಹೋರಾಟವನ್ನು ಹತ್ತಿಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಇವತ್ತು ಪೆಟ್ರೋಲ್ ಡೀಸೆಲ್ ಇವತ್ತು ಇಂತ ಬರಗಾಲದ ಸಂದರ್ಭ ಕೂಡ ಹೆಚ್ಚು ಮಾಡಿ ರೈತರಿಗೂ ಅನ್ಯಾಯ ಮಾಡಿದ್ದೀರಿ ಸಾಮಾನ್ಯ ಜನರಿಗೂ ಕೂಡ ಹೊರ ಹಾಕ್ತಿದ್ದೀರಿ ತತ್ತಕ್ಷಣ ನಿರ್ಧಾರದಿಂದ ಹಿಂಪತ್ತು ಇವತ್ತು ವ್ಯಾಪ್ತಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಮುಂದಿನೂ ಕೂಡ ಹೋರಾಟ ಮಾಡ್ತೇವೆ ಯಾವುದೇ ಕಾರಣಕ್ಕೂ ನಿಮ್ಮ ಲಾಟಿಗೂ ಎದುರೋದಿಲ್ಲ જનસમા પરવાની હાટ મળત હું દુષ્ટ કાંગ્રેસ સર્કાર વિર નવ જના આંદોલનમાં ಪೆಟ್ರೋಲ್ ಮಿಷಿನ್ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಪರಿಣಾಮ ಎಲ್ಲಾ ಬೆಲೆಗೆ ಏರಿಕೆ ನಿರ್ಣಯವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ ಈಗ ಏರಿಕೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಜೊತೆಗೇನೆ ಬಸ್ತರ ಏರಿಕೆ ಮಾಡುದು ಬಸ್ತರ ಜೊತೆಗೆ ನೀರಿನ ದರ ಏರಿಕೆ ಮಾಡ್ತಾ ಇದ್ದಾರೆ ಈ ರೀತಿ ಎಲ್ಲಾ ಬೆಲೆಗಳು ಎಲ್ಲ ಬೆಲೆಗಳದ್ದು ಬರೆಯಾ ಎಲ್ಲಾ ದರಗಳ ಏರಿಕೆಗೆ ಮುಂದಾಗಿದೆ ಜನವಿರೋಧಿ ನೀತಿ ಸರ್ವಾಧಿಕಾರಿ ನೀತಿ ಶಾಂತಿಯುತವಾಗಿ ಸೈಕಲ್ನಲ್ಲಿ ಹೋಗೋದಕ್ಕೂ ಬಿಡದೆ ಇರತಕ್ಕಂತ ಸರ್ವಾಧಿಕಾರಿ ನೀತಿ ವಿರುದ್ಧ ನಮ್ಮ ಹೋರಾಟ ಇದೆ ಈ ಜನ ವಿರೋಧಿ ನೀತಿಯನ್ನ ಹಿಂತೆಗೆಸ್ಕೊಳ್ಳೋವರೆಗೂ ನಾವು ವಿಧಾನಸಭೆ ಒಳಗೆ ವಿಧಾನಸಭೆ ಹೊರಗೆ ಹೋರಾಟ ಜನಾಭಿಪ್ರಾಯವನ್ನು ರೂಪಿಸ್ತೇವೆ ಈ ಸರ್ಕಾರ ಇಂಧನ ಬೆಲೆ ಹೆಚ್ಚಳ ಮೂಲಕ ನೀರಿನ ಬೆಲೆ ಹೆಚ್ಚಳ ಮೂಲಕ ವಿದ್ಯುತ್ ಶಕ್ತಿ ಹೆಚ್ಚಳ ಮೂಲಕ ಜನವಿರೋಧಿಯಾಗಿ ವರ್ತನೆ ಮಾಡ್ತಾ ಇದೆ ಜನವಿರೋಧಿ ನೀತಿ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಮುಖ್ಯಮಂತ್ರಿಗಳು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಜನ ವಿರೋಧಿ ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ನಮ್ಮ ಹೋರಾಟವನ್ನು ಹತ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಇವತ್ತು ಪೆಟ್ರೋಲ್ ಡೀಸೆಲ್ ಇವತ್ತು ಇಂತ ಪರಿಗಾಲದ ಸಂದರ್ಭ ಕೂಡ ಹೆಚ್ಚು ಮಾಡಿ ರೈತರಿಗೂ ಅನ್ಯಾಯ ಮಾಡಿದ್ದೀರಿ ಸಾಮಾನ್ಯ ಜನರಿಗೂ ಕೂಡ ಹೊರ ಹಾಕ್ತಿದ್ದೀರಿ ತತ್ತಕ್ಷಣ ನಿರ್ಧಾರದಿಂದ ಹಿಂಪತ್ತು ಇವತ್ತು ರಾಜ್ಯ ವ್ಯಾಪ್ತಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಮುಂದಿನ ಕೂಡ ಹೋರಾಟ ಮಾಡ್ತೇವೆ ಯಾವುದೇ ಕಾರಣಕ್ಕೂ ನಿಮ್ಮ ಲಾಟಿಗೂ ಎದುರೋದಿಲ್ಲ जनाम पर हराट मारत हूंदो ख़ुशि कांग्रेस सरकार वेही ना जन आोलन ಈಗ ಪೆಟ್ರೋಲ್ ಮಿಷಿನ್ ಡೀಸೆಲ್ ಬೆಲೆ ಏರಿಕೆ ಪರಿಣಾಮ ಎಲ್ಲ ಬೆಲೆಗೆ ಏರಿಕೆ ನಿರ್ಣಯವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ ಈಗ ಬಸ್ತ ಬಸ್ತರ ಏರಿಕೆ ಪೆಟ್ರೋಲ್ ಡೀಸೆಲ್ ದರೆ ಏರಿಕೆ ಜೊತೆಗೇನೆ ವಸ್ತ್ರ ಏರಿಕೆ ಮಾಡಿದ್ರು ವಸ್ತ್ರ ಜೊತೆಗೆ ನೀರಿನ ದರ ಏರಿಕೆ ಮಾಡ್ತಾ ಇದ್ದಾರೆ ಈ ರೀತಿ ಎಲ್ಲ ಬೆಲೆಗಳು ಎಲ್ಲ ಬೆಲೆಗಳದ್ದು ಬರೆಯಾ ಒಂದು ಎಲ್ಲ ಎಲ್ಲಾ ದರಗಳ ಏರಿಕೆಗೆ ಮುಂದಾಗಿದೆ ಜನವಿರೋಧಿ ನೀತಿ ಸರ್ವಾಧಿಕಾರಿ ನೀತಿ ಶಾಂತಿಯುತವಾಗಿ ಸೈಕಲ್ನಲ್ಲಿ ಹೋಗೋದಕ್ಕೂ ಬಿಡದೆ ಇರ್ತಕ್ಕಂಥ ಸರ್ವಾಧಿಕಾರಿ ನೀತಿ ವಿರುದ್ಧ ನಮ್ಮ ಹೋರಾಟ ಇದೆ ಈ ಜನ ವಿರೋಧಿ ನೀತಿಯನ್ನ ಹಿಂತೆಗೆದುಕೊಳ್ಳೋವರೆಗೂ ನಾವು ವಿಧಾನಸಭೆ ಒಳಗೆ ವಿಧಾನಸಭೆ ಹೊರಗೆ ಹೋರಾಟ ಜನಾಭಿಪ್ರಾಯವನ್ನು ರೂಪಿಸ್ತೇವೆ ಈ ಸರ್ಕಾರ ಇಂಧನ ಬೆಲೆ ಹೆಚ್ಚಳ ಮೂಲಕ ನೀರಿನ ಬೆಲೆ ಹೆಚ್ಚಳ ಮೂಲಕ Earth... ி வி ல ஜனவிரதிய கா சார்ந்த ಮುಖ್ಯಮಂತ್ರಿಗಳು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಜನ ವಿರೋಧಿ ನೀತಿಗಳನ್ನು ಮಾಡ್ತಾ ಇದ್ದಾರೆ ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ನಮ್ಮ ಹೋರಾಟವನ್ನು ಹತ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಇವತ್ತು ಪೆಟ್ರೋಲ್ ಡೀಸೆಲ್ ಇವತ್ತು ಇಂಥ ಬರಗಾಲದ ಸಂದರ್ಭ ಕೂಡ ಹೆಚ್ಚು ಮಾಡಿ ರೈತರಿಗೂ ಅನ್ಯಾಯ ಮಾಡಿದ್ದೀರಿ ಸಾಮಾನ್ಯ ಜನರಿಗೂ ಕೂಡ ಹೊರ ಹಾಕಿದ್ದೀರಿ ತತ್ತಕ್ಷಣ ನಿರ್ಧಾರದಿಂದ ಹಿಂಪಿಸ್ಕೊಳ್ಬೇಕು ಇವತ್ತು ವ್ಯಾಪ್ತಿ ಹೋರಾಟವನ್ನು ಮಾಡ್ತಿದ್ದೇವೆ ಮುಂದಿನ ಕೂಡ ಹೋರಾಟ ಮಾಡ್ತೇವೆ ಯಾವುದೇ ಕಾರಣಕ್ಕೂ ನಿಮ್ಮ ಲಾಟಿಗೂ ಎದುರೋದಿಲ್ಲ ಇವತ್ತು ಜನಸಾಮಾನ್ಯರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಹಕ್ಕು ಪ್ರತಿ ರೂಪ ಇದೆ ಈ ದುಷ್ಟ ಕಾಂಗ್ರೆಸ್ ವಿರುದ್ಧ ನಾವು ಜನಾಂದೋಲನ ಮಾಡಿರ್ತೇವೆ ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಪರಿಣಾಮ ಎಲ್ಲ ಬೆಲೆಗೆ ಏರಿಕೆ ನಿರ್ಣಯವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ ಏರಿಕೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಜೊತೆಗೇನೆ ಹೊಸ್ತರ ಏರಿಕೆ ಮಾಡಿದ್ರು ವಸ್ತ್ರ ಜೊತೆಗೆ ನೀರಿಂದ ರೇರಿಕೆ ಮಾಡ್ತಾ ಇದ್ದಾರೆ ಈ ರೀತಿ ಎಲ್ಲಾ ಬೆಲೆಗಳು ಎಲ್ಲ ಬೆಲೆಗಳಿಕ್ಷೆ ಒಂದು ಎಲ್ಲ ಎಲ್ಲ ದರಗಳ ಏರಿಕೆಗೆ ಮುಂದಾಗಿದೆ ಜನ ವಿರೋಧಿ ನೀತಿ ಸರ್ವಾಧಿಕಾರಿ ನೀತಿ ಶಾಂತಿಯುತವಾಗಿ ಸೈಕಲ್ನಲ್ಲಿ ಹೋಗೋದಕ್ಕೂ ಬಿಡದೆ ಇರತಕ್ಕಂತ ಸರ್ವಾಧಿಕಾರಿ ನೀತಿ ವಿರುದ್ಧ ನಮ್ಮ ಹೋರಾಟ ಇದೆ ಈ ಜನ ವಿರೋಧಿ ನೀತಿಯನ್ನ ಹಿಂತೆಗೆದುಕೊಳ್ಳೋವರೆಗೂ ನಾವು ವಿಧಾನಸಭೆ ಒಳಗೆ ವಿಧಾನಸಭೆ ಹೊರಗೆ ಹೋರಾಟ ಜನಾಭಿಪ್ರಾಯವನ್ನು ಈ ಸರ್ಕಾರ ಇಂಧನ ಬೆಲೆ ಹೆಚ್ಚಳ ಮೂಲಕ ನೀರಿನ ಬೆಲೆ ಹೆಚ್ಚಳ ಮೂಲಕ ವಿಜ್ಞು ಶಕ್ತಿ ನಿರ್ಧಾರ ಹೆಚ್ಚಳ ಮೂಲಕ ಜನವಿರೋಧಿಯಾಗಿ ವರ್ತನೆ ಮಾಡ್ತಾ ಇದೆ ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ನೀತಿಗಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಜನ ವಿರೋಧಿ ನೀತಿಗಳನ್ನು ಮಾಡ್ತಾ ಇದ್ದಾರೆ ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ನಮ್ಮ ಹೋರಾಟವನ್ನು ಹತ್ತಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಇವತ್ತು ಪೆಟ್ರೋಲ್ ಡೀಸೆಲ್ ಇವತ್ತು ಇಂಥ ಬರಗಾಲದ ಸಂದರ್ಭ ಕೂಡ ಹೆಚ್ಚು ಮಾಡಿ ರೈತರಿಗೂ ಅನ್ಯಾಯ ಮಾಡಿದ್ದೀರಿ ಸಾಮಾನ್ಯ ಜನರು ಕೂಡ